ಐವತ್ತು ಬೈ ಮೂರು ಪ್ರತಿಶತ, ಐವತ್ತು ಬೈ ಮೂರು ಪ್ರತಿಶತ ಅಂತಂದ್ರೆ ಸೊ ಐವತ್ತು ಡಿವೈಡೆಡ್ ಬೈ ಮೂರು ಪ್ರತಿಶತ ಅಂದ್ರೆ ಇಂಟು ನೂರು, ಪರ್ಸೆಂಟೇಜ್ ಅನ್ನ ಇಂಟು ನೂರು ಕೆಳ ಬರೀಬೇಕಲ್ಲ. ಸೊ ಐವತ್ತು ಒಂದ್ಲೆ ಐವತ್ತ ಎರಡಲೆ ಏನಾಯ್ತು? ಒಂದು ಬೈ ಆರು. ಏನ್ ಸರ್ ಒಂದು ಬೈ ಆರು ಅಂದ್ರೆ ಅಂದ್ರೆ ಹೆಂಗ್ ಬರೀಬೇಕು ನೋಡ್ರಿ, ಮೂರು ವರ್ಷಕ್ಕೆ ಮೂರು ವರ್ಷಕ್ಕ ಆರು ರೂಪಾಯಿ ಇದ್ದಿದ್ದು ಏಳು ರೂಪಾಯಿ ಆಗತ್ತಾ ಒಂದನೇ ವರ್ಷಕ್ಕೆ. ಎರಡನೇ ವರ್ಷಕ್ಕೂ ಆರು ರೂಪಾಯಿ ಇದ್ದಿದ್ದು ಏಳು ಆಗತ್ತಾ, ಮೂರನೇ ವರ್ಷಕ್ಕೂ ಆರು ರೂಪಾಯಿ ಇದ್ದಿದ್ದು ಏಳು ರೂಪಾಯಿ ಆಗುತ್ತೆ. ಕ್ಲಿಯರ್? ಎಸ್. ಹಾಗಿದ್ರೆ ಆರು ಇಂಟು ಆರು ಇಂಟು ಆರು ಮಾಡಿದ್ರೆ ಎರಡ್ನೂರ ಹದಿನಾರು, ಏಳು ಇಂಟು ಏಳು ಇಂಟು ಏಳು ಮಾಡಿದ್ರೆ ಮುನ್ನೂರ ನಲವತ್ಮೂರು. ಹಾಗಿದ್ರೆ ನನ್ನ ಪ್ರಕಾರ ಅಸಲು ಎರಡ್ನೂರ ಹದಿನಾರು ರೂಪಾಯಿ, ಮೊತ್ತ ಎರಡ್ನೂರ ನಲವತ್ತು ರೂಪಾಯಿ. ಹಾಗಿದ್ರೆ ಬಡ್ಡಿ ಎಷ್ಟಾಗುತ್ತೆ? ಎಕ್ಸಾಕ್ಟ್ ತೆಗಿರಿ, ಬಡ್ಡಿ ಎರಡ್ನೂರ ನೂರ ಇಪ್ಪತ್ತೇಳು ರೂಪಾಯಿ ಬರುತ್ತೆ. ರೈಟಾ? ಸೊ ನನ್ನ ಪ್ರಕಾರ ಇವೆಲ್ಲ, ನನ್ನ ಪ್ರಕಾರ ಅಸಲು ಎರಡ್ನೂರ ಹದಿನಾರು ಇತ್ತು, ನನ್ನ ಪ್ರಕಾರ ಮೊತ್ತ ಮುನ್ನೂರ ನಲವತ್ಮೂರು ಇತ್ತು, ಅವು ಎರಡರ ವ್ಯತ್ಯಾಸನೇ ನಮ್ಮ ಬಡ್ಡಿ ಆಗಿರುತ್ತೆ ಮೂರು ವರ್ಷದ್ದು, ಅದೆಷ್ಟೇ ನೂರ ಇಪ್ಪತ್ತೇಳು. ನನ್ನ ಪ್ರಕಾರನೂ ನೂರ ಇಪ್ಪತ್ತೇಳು ಐತಿ, ಅವರ ಪ್ರಕಾರ ನೂರ ಇಪ್ಪತ್ತೇಳು ಐತಿ. ಹಾಗಿದ್ರೆ ನನ್ನ ಪ್ರಕಾರ ಅಸಲು ಎಷ್ಟಿತ್ತು? ಎರಡ್ನೂರ ಹದಿನಾರು. ಹಾಗಿದ್ರೆ ಅವರ ಪ್ರಕಾರನೂ ಅಸಲು ಎರಡ್ನೂರ ಹದಿನಾರು ಇರುತ್ತೆ. ನಾರ್ಮಲಿ ಕೇಳಬೇಕಾಗಿದ್ದು ಇಷ್ಟೇ ಕ್ವಶನ್. ನಾರ್ಮಲಿ ಸಣ್ಣ ಪುಟ್ಟ ಎಕ್ಸಾಮ್ಸ್ ಗಳಲ್ಲಿ ಸೊ ಡೈರೆಕ್ಟ್ ಆಗಿ ಅಸಲನ್ನು ಕೇಳ್ತಾರೆ, ಬಿಟ್ಬಿಡುದು. ರೈಟಾ? ಅಸಲನ್ನು ಕೇಳ್ತಾರೆ, ಅಸಲನ್ನ ಮಾಡಿ ಬಿಟ್ಬಿಡುದು. ಎರಡ್ನೂರ ಹದಿನಾರು ಅಸಲೇ ಕೇಳ್ತಾರೆ. ಬಟ್ ಇಲ್ಲಿ ಇನ್ನೊಂದು ನೆಕ್ಸ್ಟ್ ಲೆವೆಲ್ ಹೋಗಿದ್ದಾರೆ, ಅದೇ ಅವಧಿಗೆ ಮತ್ತು ಅದೇ ದರಕ್ಕೆ ಅದೇ ಮೊತ್ತದ ಸರಳ ಬಡ್ಡಿ ಕಂಡುಹಿಡಿ. ಈಗ ನೀವು ಸರಳ ಬಡ್ಡಿ ಕಂಡುಹಿಡಿಬೇಕು. ಸರಳ ಬಡ್ಡಿ ಅಂದ್ರೆ ಮತ್ತೆ ಯಾವ ಅವಧಿ? ಮೂರು ವರ್ಷಕ್ಕೆ ಯಾವ ಬಡ್ಡಿ ದರ? ಈ ಬಡ್ಡಿ ದರದಲ್ಲಿ ಏನ್ ಮಾಡ್ಕೊಂಡು ಸೊ ಬಡ್ಡಿ ದರ ನಿಮ್ಗೆ ಗೊತ್ತೈತೆ ಎಷ್ಟು ಅಂತೇಳಿ, one by six, one by six ಬರೀ, ಮತ್ತೆ ಫಿಫ್ಟೀನ್ ತ್ರೀ ಅಂತೆಲ್ಲ ಬರ್ಕೊಟ್ಟು ನೋಡಿ. ಒನ್ ಬೈ ಸಿಕ್ಸ್ ಎಷ್ಟು ವರ್ಷ? ಮೂರು ವರ್ಷ. ಓಕೆ, ಮೂರು ಒಂದ್ಲೆ ಮೂರ್ ಎರಡ್ಲೆ ಎರಡು ಒಂದ್ಲೆ ಎರಡು ನೂರ ಎಂಟ್ಲೆ. ಹಾಗಿದ್ರೆ ಎಷ್ಟಾಯ್ತು ನಿಮ್ಮ ಸರಳ ಬಡ್ಡಿ ಮೂರು ವರ್ಷಕ್ಕೆ? ನೂರ ಎಂಟು. ಸರಳ ಬಡ್ಡಿ ಚಕ್ರ ಬಡ್ಡಿಗಳ ಮಿಶ್ರಿತ ಪ್ರಶ್ನೆಗಳು ಈ ತರ ಇರುತ್ತೆ.